ಚಿಕ್ಕೋಡಿಯಿಂದ ನಾಗ್ಪುರ ದೀಕ್ಷಾ ಭೂಮಿ ಯಾತ್ರೆಗೆ ನೂರ ಏಳು ದಲಿತ ಬಾಂಧವರ ಪ್ರಯಾಣ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದೀಕ್ಷಾ ಭೂಮಿ ಯಾತ್ರೆಗೆ ಚಿಕ್ಕೋಡಿ ಪಟ್ಟಣದಿಂದ ನೂರ ಏಳು ಜನರು ತೆರಳುತ್ತಿದ್ದು, ಯಾತ್ರೆಗೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾದ ಅರ್ಚನಾ ಸಾನೆ ಮತ್ತು ದಲಿತ ಮುಖಂಡರು ಚಾಲನೆ ನೀಡಿದರು. ನಾಗ್ಪುರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದೀಕ್ಷಾಭೂಮಿ ಯಾತ್ರೆಗೆ ಚಿಕ್ಕೋಡಿ ತಾಲೂಕಿನಿಂದ ನೂರ ಏಳು ಜನರು ಬಸ್ನಲ್ಲಿ ತೆರಳುತ್ತಿದ್ದು, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಈ ಯಾತ್ರೆ ಆಯೋಜನೆ ಮಾಡಲಾಗಿದೆ. ಈ ವೇಳೆ ಅರ್ಚನಾ ಸಾನೆ ಹಾಗೂ ರಾಜೀವ್ ಘಸ್ತೆ, ಮುಖಂಡರು ಸಿದ್ಧಾರ್ಥ್ ಗಾಯ್ಗೋಳ್ ಮಾತನಾಡಿ, ತಾಲೂಕಿನ ಯಾತ್ರಾರ್ಥಿಗಳು ನಾಗ್ಪುರಕ್ಕೆ ತೆರಳುತ್ತಿದ್ದಾರೆ. ಚಿಕ್ಕೋಡಿಯಿಂದ ತೆರಳಲು ಒಟ್ಟು ಒಂದೂರ ಐವತ್ತೊಂಬತ್ತು ಅರ್ಜಿ ಬಂದಿದ್ದವು. ಅದರಲ್ಲಿ ಕೆಎಸ್ಆರ್ಟಿಸಿಯ ಎರಡು ಬಸ್ಗಳಲ್ಲಿ ನೂರ ಏಳು ಜನರನ್ನು ಕಳುಹಿಸಲಾಗುತ್ತಿದೆ ಎಂದರು. ಅವರು ಸುರಕ್ಷಿತವಾಗಿ ತಲುಪುವ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಯಾವುದೇ ರೀತಿಯ ತೊಂದರೆ ಆಗದಂತೆ ಎಲ್ಲ ವ್ಯವಸ್ಥೆ ಕೂಡ ಇದೆ. ಅವರ ಸಂಚಾರ ಸುಗಮವಾಗಲಿ ಎಂದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರುಗಳಾದ ಸಿದ್ಧಾರ್ಥ್ ಗಾಯ್ಗೋಳ್, ವಿನೋದ್ ಚಿತಳೆ, ರಾಘವೇಂದ್ರ ಸನದಿ, ಬಸವರಾಜ್ ಢಾಕೆ, ಮುಕೇಶ್ ಲಂಬುಗೋಳ್, ರಾಜೀವ್ ಘಸ್ತೆ, ದಯಾನಂದ್ ಪಾಟೀಲ್, ನಾಗೇಶ್ ಕಾಪ್ಶಿ, ರಾಜು ಜಾಧವ್, ಸಂಜು ದೇಸಾಯಿ, ಹನುಮಂತ್ ಹೊಸಮನಿ, ಮಾರುತಿ ಮೆಕ್ಕಳ್ಕಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇಲಾಖೆ ಚಿಕ್ಕೋಡಿ ಚಿಕ್ಕೋಡಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ, ನಾಗಪುರ ದೀಕ್ಷಾ ಭೂಮಿ ಯಾತ್ರೆಗೆ ಹೋಗ್ತಿರುವಂಥ ನನ್ನ ಚಿಕ್ಕೋಡಿ ಸಮಸ್ತ ಬಂಧು ಬಾಂಧವರನ್ನು ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ ಸುರಕ್ಷಿತವಾಗಿ ಅವರವರ ಊರುಗಳಿಗೆ ತಲುಪಲಿ ಅಂತ.
ಅಲ್ಲಿ ನಂಬರ್ ಸಲುವಾಗಿ.
ಜರ ಒತ್ತೆ ಹೇಳುದ್ರಿ ಸಾಹೇಬ್.
ಜರ ಜೋರ್ ಹೇಳ್ರಿ.
ಹೋಗಂಗಿಲ್ಲ.
ಇವತ್ತು ಕರ್ನಾಟಕ ಸರ್ಕಾರ ವತಿಯಿಂದ ಪ್ರತಿ ವರ್ಷದಂತೆ ನಮ್ಮ ಜನ್ಮಭೂಮಿಯಾಗಿರ್ತಕ್ಕಂಥ ಬಾಬಾ ಸಾಹೇಬರು ಸುಮಾರು ಹತ್ತೊಂಬತ್ತು ನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಿಂದ ಒಂದು ಧರ್ಮಾಂತರ ಮಾಡಿ ಮಾಡಿದಂಥ ಪುಣ್ಯಕ್ಷೇತ್ರಕ್ಕೆ ನಾಗ್ಪುರಕ್ಕೆ ಹೋಗಲು ಕರ್ನಾಟಕ ಸರ್ಕಾರ ಬಹಳೊಂದು ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಸುಮಾರು ನಮ್ಮ ಊರ ಚಿಕ್ಕೋಡಿ ತಾಲೂಕಿನಿಂದ ಎರಡುನೂರ ಐವತ್ತು ಜನರನ್ನು ಕಳಿಸುವಂಥ ವ್ಯವಸ್ಥೆಯನ್ನು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ಬಹಳ ವ್ಯವಸ್ಥಿತವಾಗಿ ಅಧಿಕಾರಿಗಳು ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಇದೇ ರೀತಿ ಪ್ರತಿ ವರ್ಷ ಈ ಒಂದು ಮಾಡಿದರೆ ಬೌದ್ಧ ಧರ್ಮ ಇರತಕ್ಕಂಥ ತತ್ವಗಳನ್ನು ನಮ್ಮ ಜನ ಅನುಸರಿಸ್ಕೊಂಡು ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗ್ಬೇಕಂತ ಹೇಳಿ ಈ ಮುಖಾಂತರ ಅವರಲ್ಲಿ ನಾನು ಕೇಳ್ಕೊತೇನೆ. ಈ ವ್ಯವಸ್ಥೆ ಮಾಡಿದಂಥ ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ಜೆ ಡಿ ಸಾಹೇಬರಿಗೆ ಎಲ್ಲರಿಗೆ ಅನಂತ ಅನಂತ ಧನ್ಯವಾದಗಳು. ಜೈ ಭೀಮ್.
ಹಾಂ, ಹೇಳ್ರಿ.
ಹಾಂ, ಟೋಟಲ್ ನಮ್ಗೆ ಚಿಕ್ಕೋಡಿ ತಾಲೂಕಿನಲ್ಲಿ ನೂರ ಐವತ್ತೊಂಬತ್ತು ಅಪ್ಲಿಕೇಶನ್ ಬಂದಿದ್ವಿ. ಅದ್ರೊಳಗೆ ಒಂದೂರ ಏಳು ಅಪ್ಲಿಕೇಶನ್ ಅಪ್ರೂವಲ್ ಆಗಿದ್ದಾವೆ. ಈಗ ಎರಡು ಬಸ್ ನಮಗೆ ಸರ್ಕಾರದಿಂದ ಬಂದಿದ್ದಾವೆ, ಬಸ್ ಎರಡು. ಇವರ ಒಂದು ಜರ್ನಿಯನ್ನು ಸುಗಮವಾಗಿ ಮತ್ತು ಸುಖಕರವಾಗಲಿ ಅಂತ ಹಾರೈಸುತ್ತಾ. ಈ ಇವರು ನಾಗ್ಪುರಕ್ಕೆ ಹೊರಟಿದ್ದಾರೆ ಸರ್.
ಎಲ್ಲಿ ಹೋಗ್ತಾ ಇದ್ದಾರೆ ಅವ್ರು? ಎದಕ್ಕೆ?
ನಾಗ್ಪುರ ದೀಕ್ಷಾಭೂಮಿ ವೀಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ.
ಎಷ್ಟು?
ನಾಲ್ಕು ದಿವಸ ಸರ್ ಟೋಟಲ್. ಮೂವತ್ತು ತಾರೀಕಿಗೆ ಇವು ಬಿಡೋದು, ಅಲ್ಲಿ ಇರ್ತಾರೆ. ನಾಲ್ಕು ತಾರೀಕು ಮತ್ತೆ ಮುಂದಿನ ತಿಂಗಳು ನಾಲ್ಕು ತಾರೀಕು ವಾಪಸ್ ಬರ್ತಾರೆ. ಇಷ್ಟು ಜ ನಮ್ಮ ಪ್ರವಾಸ.
ಒಟ್ಟು ಎಷ್ಟು ಜನ ಇದ್ದಾರೆ? ತಾಲೂಕಿನ
ಒಂದೂರ ಏಳು, ಒಂದೂರ ಏಳು, ಒಂದೂರ ಏಳು.
ಎಷ್ಟು ಬಸ್ ಬಿಡಾಕ್ತೀರಿ?
ಎರಡು ಬಸ್ ಇದಾವೆ. ಎರಡು ಚಿಕ್ಕೋಡಿನ ಎರಡು ಬಸ್ ಇದಾವೆ.
ಚಿಕ್ಕೋಡಿಯಿಂದ ರೀ?
ಮತ್ತೆ ಏನೇನು ಸರ್ ಅವ್ರ ಸೌಲಭ್ಯಗಳು?
ಸೌಲಭ್ಯಗಳು ಏನು ವ್ಯವಸ್ಥೆ ಮಾಡಿದ್ದೇವೆ. ಈಗ ಬೆಳಗ್ಗೆ ಮಾಡಿದ್ದೇವೆ. ಅಲ್ಲೆಲ್ಲ ಸರ್ ಅವ್ರದ್ದೇ ಅಲ್ಲೆಲ್ಲ ವ್ಯವಸ್ಥೆ ಇರುತ್ತೆ. ಅವ್ರು ಅಲ್ಲೇ ಮಾಡಿದ್ದಾರೆ. ಇಲ್ಲಿ ನಾಷ್ಟ ಚಾ ಬೆಳಗ್ಗೆ ಮಾಡಿಸಿದ್ದೀವಿ.
ನಿಮ್ಮ ಸಮಾಜ ಕಲ್ಯಾಣ.
ಸಮಾಜ ಕಲ್ಯಾಣ ಇಲಾಖೆ ನಮ್ಮ ನಾಷ್ಟ ಚಾ ಮಾಡಿಸಿದ್ದೀವಿ. ಅಲ್ಲಿಯೂ ಆ ವ್ಯವಸ್ಥೆ ಇದೆ ಸರ್. ಅಲ್ಲಿ ಆ, ನಾಗ್ಪುರದಲ್ಲಿ ಅವರ ಸಂಪೂರ್ಣ ವ್ಯವಸ್ಥೆ ಇದೆ ಸರ್. ಅದು ಆ ಸರ್ಕಾರ ಮಾಡಿದೆ. ಮತ್ತು ಅವರ ಜರ್ನಿಯನ್ನು ಸು ಸುಖಕರವಾಗಲಿ ಅಂತ. ನನ್ನ ಹೆಸರು ರಾಜೀವ್ ಗಸ್ತ್ ಅಂತ, ಕಚೇರಿ ಅಧ್ಯಕ್ಷರು. ಆ, ಅರ್ಚನಾ ಸಾನಿ ಅಂತೇಳಿ ಅವರು ಎ ಡಿ ಅವರು, ಸಹಾಯಕ ನಿರ್ದೇಶಕರು.
ತಾವು ಎರಡು.